ಗುಡಿಬಂಡೆ ಪಟ್ಟಣದ ಮೂರನೇ ವಾರ್ಡ್ನ ಬೆಟ್ಟದ ಕೆಳಗಿನ ಪೇಟೆಯ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ದಾನಿಗಳಾದ ಅನಂತಕುಮಾರ್ ವೆಂಕಟಲಕ್ಷ್ಮಮ್ಮ ದಂಪತಿಗಳ ವತಿಯಿಂದ ಉಚಿತವಾಗಿ ಟ್ರ್ಯಾಕ್ ಸೂಟ್ಗಳನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅನಂತಕುಮಾರ್ ಮಾತನಾಡಿ, ನಾವು ಪ್ರತಿ ವರ್ಷ ಚಿಕ್ಕಬಳ್ಳಾಪುರ ತಾಲೂಕಿನ ಅಣಕನೂರಿನ ಸರ್ಕಾರಿ ಶಾಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡುತ್ತಿದ್ದೇವೆ. ಅದೇ ರೀತಿ ನಾವು ಹುಟ್ಟಿ ಬೆಳೆದ ಊರಿನ ಶಾಲೆಯ ಮಕ್ಕಳಿಗೆ ಸಹ ನೀಡಬೇಕೆಂದು ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಬಿ ಮಂಜುನಾಥ್ ಮನವಿ ಮಾಡಿದ್ದರು. ಅವರ ಮನವಿಯಂತೆ ಇಂದು ಗುಡಿಬಂಡೆ ಪಟ್ಟಣದ ಬೆಟ್ಟದ ಕೆಳಗಿನ ಪೇಟೆಯ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮೂರರಿಂದ ಐದನೇ ತರಗತಿಯ ಹದಿನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಹಕಾರವನ್ನು ನೀಡುವುದಾಗಿ ಭರವಸೆ ನೀಡಿದರು.
ನಮ್ಮ ವಾರ್ಡಲ್ಲಿ ಮೂರನೇ ವಾರ್ಡಲ್ಲಿ ಮೂಲತಃ ನಾವು ಗುಡಿಬಂಡೆಯವರೇ. ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು. ನಮ್ಮ ತಂದೆ ತಾಯಿ, ಅಜ್ಜಿ ತಾತ ಎಲ್ಲರೂ ಇಲ್ಲೇ ಹುಟ್ಟಿ ಬೆಳೆದಿದ್ದೀನಿ ನಾನು. ಮದುವೆ ಆಗಿದ್ದು ಅಣಕನೂರಲ್ಲಿ. ಈಗ ಸುಮಾರು ಐದು ವರ್ಷದಿಂದ ಅಲ್ಲಿ ಅಣಕನೂರಲ್ಲಿ ಟ್ರಾಕ್ ಸೂಟ್ ಕೇಳಿದ್ರು. ಇದೇ ಥರ ಟೀಚರು, ಪತ್ರಕರ್ತರು ಯಾರೋ ಹೇಳಿದ್ರು. ಅವ್ರ ಮುಖಾಂತರ ಕೊಡ್ತೀನಿ ಅಂದರೆ ಐದು ವರ್ಷದಿಂದ ಅವ್ರು ಕೊಡ್ತಾ ಇದ್ದೀನಿ. ಪ್ರತಿ ವರ್ಷನೂ ಕೊಡ್ತೀನಿ ಅಂತ ಹೇಳಿದ್ದೀನಿ. ಮೊನ್ನೆ ಸುಮಾರು ಒಂದು ತಿಂಗಳು ಮುಂಚೆ ಮುಂದಿನ ಸಾರು ನನ್ನ ಪತ್ರಕರ್ತರು ಕೇಳಿದ್ರು, ಏನ್ ನೀವು ಗುಡಿಬಂಡೆ ಹುಟ್ಟಿ ಇಲ್ಲಿ ಮರ್ತೋದ್ರಿ, ನಮ್ಮನ್ನ ಊರು ಮರ್ತೋದ್ರಿ, ಶಾಲೆಗಳು ಮರ್ತೋದ್ರಿ, ಅಣಕನೂರಲ್ಲಿ ಮಾತ್ರ ಕೊಡಿ, ನಮಗೂ ಕೊಡ್ಬೇಕು ಅಂತ ಹೇಳಿ ಕೇಳಿದ್ರು. ಅದಕ್ಕೆ ಕಾಯಿ ಕುಡಿ ಸ್ವಾಮಿ, ಕೊಡೋಣ, ಈ ತಿಂಗಳಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಈ ವರ್ಷದಿಂದ ಪ್ರತಿ ವರ್ಷನೂ ಇದೇ ತರ ಹುಡುಗರು ಎಷ್ಟೇ ಜನ ಇರಲಿ, ಅವ್ರು ಬಂದು ದಂಪತಿಗಳ ಸಮೇತ ದೊಡ್ಡವ್ರ ಮುಖಾಂತರ ಬಂದು ಪ್ರತಿ ವರ್ಷ ಟ್ರಾಕ್ ಸೂಟು, ಇನ್ನು ಬುಕ್ಕು, ಪೆನ್ಸಿಲ್ ಏನಾನ ಅವಶ್ಯಕತೆ ಇದ್ರೆ ಟೀಚರ್ಸ್ ಆಗಲಿ, ಉಪಾಧ್ಯಾಯರು ಇವರಾಗ್ಲಿ, ಪತ್ರಕರ್ತರು ತಾವು ತಿಳಿಸಿದ್ರೆ ಪ್ರತಿ ವರ್ಷನೂ ಇದೇ ತರ ಕೊಡ್ತಾರೆ.
ಟ್ರ್ಯಾಕ್ ಶೂಟ್ ನೀಡಿದ ಅನಂತಕುಮಾರ್ ಮತ್ತು ವೆಂಕಟಲಕ್ಷ್ಮಮ್ಮ ದಂಪತಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿ ಮಂಜುನಾಥ್, ತಾಲೂಕು ಬಲಿಜ ಸಂಘದ ಅಧ್ಯಕ್ಷ ಮಾಚವಾಲಹಳ್ಳಿ ವೆಂಕಟರಾಯಪ್ಪ, ಹಿರಿಯರಾದ ಶಾಂಬಮೂರ್ತಿ, ಸುನಂದಮ್ಮ, ಶಾಲೆಯ ಮುಖ್ಯ ಶಿಕ್ಷಕ ಗಂಗರಾಜು, ಸಹ ಶಿಕ್ಷಕಿ ಲಕ್ಷ್ಮಿ, ಯುವ ಮುಖಂಡ ಸಂಜಯ್ ಭಾಗವಹಿಸಿದ್ದರು.